ಪಾರ್ವತಿ ರಮಣ ನಿನಗೆ ನಮೋ ನಮೋ.
ಆದರಣೀಯ ಭಗವದ್ಭಕ್ತರೇ, ಅರ್ಧಚಂದ್ರನನ್ನು ಗಂಗೆಯನ್ನು ತನ್ನ ಜಡೆಯಲ್ಲಿ ಮುಡಿದ ಜಟಾಧರನ ಕೃಪಾ ಕಟಾಕ್ಷದಿಂದ ಧನ್ಯವಾದ ಕುಂಬಳ ಸೀಮೆಯ ನಾಲ್ಕು ಪ್ರಧಾನ ಕ್ಷೇತ್ರಗಳಲ್ಲಿ ಚರಿತ್ರೆಯಲ್ಲಿ ಅತಿ ಪುರಾತನವಾದ ಅತಿ ಮಹತ್ತರವಾದ ಮೂಲ ಕ್ಷೇತ್ರಗಳಲ್ಲಿ ಒಂದಾಗಿದೆ ಮಹತೋಭಾರ ಶ್ರೀ ಮಹಾಲಿಂಗೇಶ್ವರ ಮಹಾವಿಷ್ಣು ವಿನಾಯಕ ಕ್ಷೇತ್ರ ಅಡೂರು.
ಸುಂದರತರ ಪಿನಾಗಧರ ಹರ, ಸುಂದರತರ ಪಿನಾಗ ಧರ ಹರ ಗಂಗಾಧರ ಗಜ.
ಮಹತೋಭಾರ ಶ್ರೀ ಮಹಾಲಿಂಗೇಶ್ವರ ಮಹಾವಿಷ್ಣು ವಿನಾಯಕ ಕ್ಷೇತ್ರ ಅಡೂರು. ಈ ಪುಣ್ಯ ಸನ್ನಿಧಿಯಲ್ಲಿ ಜನವರಿ ಒಂದರಿಂದ ಈಗಾಗಲೇ ಆರಂಭವಾಗಿ ಮಕರ ಸಂಕ್ರಮಣದ ಹದಿನಾಲ್ಕನೇ ತಾರೀಕಿನವರೆಗೆ ಭಕ್ತಿ ನಿರ್ಭರವಾದ ಅಂತರಿಕ್ಷದಲ್ಲಿ ದ್ರವ್ಯ ಕಲಶ ಸಹಿತ ಪ್ರತಿ ಹನ್ನೆರಡು ವರ್ಷಕ್ಕೊಮ್ಮೆ ನಡೆದು ಬರುತ್ತಿರುವ ಪವಿತ್ರ ಮೂಲಸ್ಥಾನ ಕವಡಿಕ್ಕಾನ ಯಾತ್ರೆ, ಶ್ರೀ ಬಿಂಬ ಚೈತನ್ಯ ಅಭಿವೃದ್ಧಿ, ಶ್ರೀ ಕವಡಿಕ್ಕಾನ ರಕ್ತೇಶ್ವರಿ ದೈವ ಪ್ರತಿಷ್ಠೆ ಹಾಗೂ ಶ್ರೀ ನಂದಿ ದೇವರ ಪ್ರತಿಷ್ಠೆ, ಸಹಸ್ರ ಕುಂಭಾಭಿಷೇಕ ಮತ್ತು ಮಕರ ಸಂಕ್ರಮಣ ಮಹೋತ್ಸವ ಜೊತೆಗೆ ವೇದಮೂರ್ತಿ ಬ್ರಹ್ಮಶ್ರೀ ವಾಸುದೇವ ತಂತ್ರಿಗಳವರು ಕುಂಟಾರು ಇವರ ನೇತೃತ್ವದಲ್ಲಿ ವಿವಿಧ ವೈದಿಕ ಧಾರ್ಮಿಕ ಕಾರ್ಯಕ್ರಮಗಳೊಂದಿಗೆ ಮಧ್ಯಾಹ್ನ ರಾತ್ರಿಗಳ ದಿನಗಳಲ್ಲಿ ಪ್ರಸಾದ ಭೋಜನದೊಂದಿಗೆ ನಡೆಯಲಿದೆ. ಈ ಪುಣ್ಯ ಕಾರ್ಯದಲ್ಲಿ ತಾವೆಲ್ಲರೂ ತನು ಮನ ಧನಗಳಿಂದ ಸಹಕರಿಸಿ ಶ್ರೀದೇವರ ಕೃಪೆಗೆ ಪಾತ್ರರಾಗಬೇಕೆಂದು ವಿನಮ್ರವಾಗಿ ವಿನಂತಿಸುತ್ತೇವೆ. ಪ್ರಿಯ ಭಕ್ತಜನರೇ, ಈರೇಳು ಲೋಕಕ್ಕೂ ಏಳು ಸಾಗರಕ್ಕೂ ಅಧಿಪನಾದ ಕೈಲಾಸವಾಸ ಆತ್ಮಸ್ವರೂಪನಾದ ಸಚ್ಚಿದಾನಂದ ಪ್ರಳಯಾಂತಕನಾದ ಶ್ರೀ ಮಹಾದೇವನ ಆತ್ಮ ಚೈತನ್ಯದಿಂದ ಧನ್ಯವಾದ ಅಡೂರು ಮಹತೋಭಾರ ಶ್ರೀ ಮಹಾಲಿಂಗೇಶ್ವರ ಮಹಾವಿಷ್ಣು ವಿನಾಯಕ ಕ್ಷೇತ್ರದಲ್ಲಿ ಪ್ರತಿ ಹನ್ನೆರಡು ವರ್ಷಕ್ಕೊಮ್ಮೆ ನಡೆಯುವ ಚರಿತ್ರೆಯ ಧಾರ್ಮಿಕ ದಾರಿಯನ್ನು ಹುಡುಕಿಕೊಂಡು ಹೋಗುವ ಶ್ರೀ ಕವಡಿಕಾನ ಯಾತ್ರೆಯ ಪ್ರಯುಕ್ತ ಈಗಾಗಲೇ ಜನವರಿ ಒಂದರಿಂದ ಹದಿನಾಲ್ಕನೇ ತಾರೀಕಿನವರೆಗೆ ನಡೆಯುವ ಧಾರ್ಮಿಕ ಪುಣ್ಯ ಕಾರ್ಯಕ್ರಮಗಳಲ್ಲಿ ಶ್ರೀ ನಂದಿ ಪ್ರತಿಷ್ಠೆ ಮತ್ತು ಶ್ರೀ ಕವಡಿಕಾನ ರಕ್ತೇಶ್ವರಿ ದೈವ ಪುನಃ ಪ್ರತಿಷ್ಠೆಯ ಕಾರ್ಯಕ್ರಮಗಳು ಈಗಾಗಲೇ ಭಕ್ತ ಜನರ ಸಮ್ಮುಖದಲ್ಲಿ ನಡೆದುಕೊಂಡು ಬಂದಿರುತ್ತದೆ. ಅದೇ ರೀತಿ ವಿವಿಧ ಧಾರ್ಮಿಕ ವೈದಿಕ ಕಾರ್ಯಕ್ರಮಗಳೊಂದಿಗೆ ಮುಂದುವರಿದು ದಿನಾಂಕ ಹನ್ನೊಂದು ಒಂದು ಎರಡು ಸಾವಿರದ ಇಪ್ಪತ್ತೈದನೇ ಶನಿವಾರ ಬೆಳಗ್ಗೆ ಒಂಬತ್ತು ಐದರ ಕುಂಭಲಗ್ನ ಸುಮುಹೂರ್ತದಲ್ಲಿ ಊರಿನ ನಾನಾ ಭಾಗದ ಭಕ್ತ ಜನರ ಕೂಡುವಿಕೆಯಿಂದ ಹಾಗೂ ವಿವಿಧ ಪ್ರಾದೇಶಿಕ ಸಮಿತಿ ಹಾಗೂ ಇತರ ಸಂಘ ಸಂಸ್ಥೆಗಳಿಂದ ಹಸಿರುವಾಣಿ ಸಮರ್ಪಣೆಯ ಉಗ್ರಾಣ ತುಂಬಿಸುವ ಕಾರ್ಯಕ್ರಮ ನಡೆಯಲಿದೆ. ಜೊತೆಗೆ ವಿವಿಧ ಭಜನಾ ಸಂಘಗಳಿಂದ ಭಜನಾ ಕಾರ್ಯಕ್ರಮ ನಡೆದು ಸಂಜೆ ಐದು ಮೂವತ್ತರಂದು ತಂತ್ರಿವರ್ಯರುಗಳಿಗೆ ಪೂರ್ಣ ಕುಂಭ ಸ್ವಾಗತ ನಡೆದು ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯಲಿದೆ.
നാಥ തൃശിവ പേരൂർ വാഴും.
ದಿನಾಂಕ ಹನ್ನೆರಡು ಒಂದು ಎರಡು ಸಾವಿರದ ಇಪ್ಪತ್ತ ಐದನೇ ಆದಿತ್ಯವಾರದಂದು ತಂತ್ರಿವರ್ಯರ ನೇತೃತ್ವದಲ್ಲಿ ವಿವಿಧ ವೈದಿಕ ಕಾರ್ಯಕ್ರಮಗಳ ಜೊತೆ ಭಕ್ತ ಜನರ ಮಹಾಪ್ರಾರ್ಥನೆಯೊಂದಿಗೆ ನಡೆಯಲಿದೆ. ದಿನಾಂಕ ಹದಿಮೂರು ಒಂದು ಎರಡು ಸಾವಿರದ ಇಪ್ಪತ್ತೈದನೇ ಸೋಮವಾರದಂದು ಗಣಪತಿ ಹೋಮ, ದ್ರವ್ಯ ಕಲಶಾಭಿಷೇಕ, ಮಹಾಪೂಜೆ, ಪ್ರಸಾದ ವಿತರಣೆಯೊಂದಿಗೆ ವಿವಿಧ ಭಜನಾ ಸಂಘಗಳಿಂದ ಅರ್ಧ ಏಕಾಹ ಭಜನೆಯು ವಿಜೃಂಭಣೆಯನ್ನು ನಡೆಯಲಿದೆ.
ಶಿವಾಯ ನಮಃ, ಓಂ ನಮಃ ಶಿವಾಯ, ಶಿವ ಶಂಭೋ ಶಂಭೋ.
ದಿನಾಂಕ ಹದಿನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ತೈದನೇ ಮಕರ ಸಂಕ್ರಮಣದ ದಿನದಂದು ಮುಂಜಾನೆ ನಡೆ ತೆರೆಯುವುದರೊಂದಿಗೆ ಪವಿತ್ರ ಕೊಡಿಮರದಡಿಯಲ್ಲಿ ಭಕ್ತ ಜನರ ಭಕ್ತಿ ನಿರ್ಭರವಾದ ಮಹಾಪ್ರಾರ್ಥನೆಯೊಂದಿಗೆ ದೇವಳದ ದಕ್ಷಿಣ ದ್ವಾರದ ಮೂಲಕ ಇತಿಹಾಸದ ನಾಗರಿಕತೆಯ ಎಡವಳ ವಿಭಾಗದವರ ಸಹಿತ ಐತಿಹಾಸಿಕ ಚರಿತ್ರೆಯ ದಾರಿಯನ್ನು ಹುಡುಕಿ ಮೂಲ ಸ್ಥಾನದ ಪವಿತ್ರ ಮೃತ್ತಿಕಾ ಸಂಗ್ರಹದ ಗುರಿಯೊಂದಿಗೆ ಶ್ರೀ ಕವಡಿಕ್ಕಾನ ಯಾತ್ರೆ ಆರಂಭಗೊಳ್ಳಲಿದೆ. ತದನಂತರ ಬೆಳಗ್ಗೆ ಆರರಿಂದ ವಿವಿಧ ಭಜನಾ ತಂಡಗಳಿಂದ ಭಜನೆ ನಡೆದು ಶ್ರೀ ಕ್ಷೇತ್ರದಲ್ಲಿ ಬಿಂಬ ಚೈತನ್ಯ ವೃದ್ಧಿ, ಧನುಪೂಜೆ, ಸಹಸ್ರ ಕುಂಭಾಭಿಷೇಕ, ಮಹಾಪೂಜೆ, ಪಲ್ಲಪೂಜೆ ಹಾಗೂ ಶ್ರೀ ಕ್ಷೇತ್ರಕ್ಕೆ ಪುನರಾಗಮನಗೊಂಡ ಮೂಲ ಮೃತ್ತಿಕಾ ಪ್ರಸಾದ ವಿತರಣೆ, ಮಹಾಮಂತ್ರಾಕ್ಷತೆ ಹಾಗೂ ಮಧ್ಯಾಹ್ನ ಪ್ರಸಾದ ಭೋಜನ ನಡೆಯಲಿದೆ. ಅಪರಾಹ್ನ ಮೂರು ಮೂವತ್ತರಿಂದ ಧಾರ್ಮಿಕ ಸಭಾ ಕಾರ್ಯಕ್ರಮದಲ್ಲಿ ಬ್ರಹ್ಮಶ್ರೀ ವೇದಮೂರ್ತಿ ವಾಸುದೇವ ತಂತ್ರಿಗಳಿಗೆ ಗೌರವಾರ್ಪಣೆ ನಡೆದು ರಾತ್ರಿ ಎಂಟು ಗಂಟೆಗೆ ಶ್ರೀ ದೇವರ ಉತ್ಸವ ಬಲಿಯೊಂದಿಗೆ ಕಾರ್ಯಕ್ರಮ ಸಂಪನ್ನಗೊಳ್ಳಲಿದೆ. ಈ ಎಲ್ಲ ಪುಣ್ಯ ಕಾರ್ಯಕ್ರಮಗಳಿಗೆ ಊರ ಹಾಗೂ ಪರವೂರ ಭಕ್ತ ಜನರಿಗೆ ತುಂಬು ಹೃದಯದ ಸ್ವಾಗತವನ್ನು ಕೋರುತ್ತೇವೆ.
ಸದ್ಯೋ ಜಾತಮಾಂ ವದನಂ ಗಂಗಾ ಚಂದ್ರ ಸಮಾ.